ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಎದ್ದಿದ್ದು 2:30 ಆಗಿತ್ತು. ಇವತ್ತು ದಸರಾ ಹಬ್ಬ ಕೊನೆಯ ಹಬ್ಬ ಅಲ್ವಾ, ಬನ್ನಿ ಪೂಜೆ ಹಿಡ್ದಿದ್ದೀನಲ್ಲ, ಅದಕ್ಕೋಸ್ಕರ 2:30ಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು, ಅದು ರೆಡಿ ಮಾಡಿರೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆಮೇಲೆ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ಇವಾಗ ರೆಡಿ ಆಗ್ತಾಯಿದ್ದೀನಿ ಪೂಜೆ ಮಾಡೋಕ್ಕೋಸ್ಕರ. ಪೂಜೆ ಮಾಡೋಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಅಲ್ಲೆಲ್ಲ ಒಳಗಡೆ ಎಲ್ಲ ರೆಡಿಯಾಗಿ ಬಂದುಬಿಟ್ಟು ಹೊರಗಡೆ ಬಂದು ಬಾಗಿಲು ತೊಳಿತಾ ಇದ್ದೀನಿ. ಕಸ ಹೊಡೆದ್ಬಿಟ್ಟು ಬಾಗಿಲು ತೊಳಿತಾ ಇದ್ದೀನಿ ಇವಾಗ. ತುಂಬಾ ಜಲ್ದಿ ಎದ್ದಿದ್ದರಿಂದ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಿಬಿಡ್ತು. ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೊಳ್ಳೋದೆಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಾಗೆ ಇವಾಗ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ರೆಡಿಯಾಗಿ ಇದನ್ನು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕೋದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿವಸದಿಂದ ಆಸೆ ಇತ್ತು ಈ ಥರ ಸೀರೆ ಉಟ್ಕೊಂಡು ಬಾಗಿಲು ತೊಳಿಬೇಕು, ರಂಗೋಲಿ ಹಾಕಬೇಕು ಅಂತ. ಅದು ಈ ದಸರಾ ಹಬ್ಬಕ್ಕೆ ಕೂಡಿ ಬಂತು ಅಂತಲೇ ಹೇಳ್ಬೋದು. ಮುಂದೆ ನೋಡಿ ಯಾವ ರೀತಿ ಆಗುತ್ತೆ ಅಂತ. ಆಮೇಲೆ ನಮ್ಮ ಮನೇಲಿ ದಸರಾ ಹಬ್ಬಕ್ಕೆ ಇದೇ ಫಸ್ಟು ಟೈಮ್ ನಾನು ದೇವ್ರ ಜಗಲಿ ಮೇಲೆ ಇದನ್ನು ಲಕ್ಷ್ಮಿ ಕೂರಿಸಿರೋದು. ತುಂಬ ದಿನದ ಆಸೆ ಕೂಡ ಅದು. ಆಮೇಲೆ ಇಲ್ಲೆಲ್ಲ ಅಂಗಳದಲ್ಲಿ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಕಸ ಹೊಡೆದು ಅಂಗಳಕ್ಕೆ ನೀರು ಹಾಕ್ತಾಯಿದ್ದೆ. ಹಾಗೆ ರಂಗೋಲಿ ಹಾಕ್ತಾಯಿದ್ದೆ. ನನಗೆ ತುಂಬ ಭಯ, ಅದ್ರ ಬೇರೆ 2:30ಗೆ ಎದ್ದಿದ್ದೆ. ಹೊರಗಡೆ ಫುಲ್ ಕತ್ತಲಿತ್ತು, ನನಗೆ ಹೊರಗೆ ಬರೋಕ್ಕೆ ಭಯ ಆಗ್ತಿತ್ತು. ಅದಕ್ಕೆ ನಮ್ಮ ತಂಗಿನ ಎಬ್ಸ್ಕೊಂಡು ಕರ್ಕೊಂಬಂದು ರಂಗೋಲಿ ಹಾಕ್ತಾಯಿದ್ದೆ. ನೋಡಿ ನನ್ನ ರಂಗೋಲಿ ಹೇಗಿದೆ, ಈ ರೀತಿ ರಂಗೋಲಿ ಹಾಕಿದ್ದೀನಿ. ಹಾಗೆ ರಂಗೋಲಿ ಹಾಕಿದ್ದೆಲ್ಲ ಆದಮೇಲೆ ಕೋಲ ಎಲ್ಲ ಅದು ಟವಲಲ್ಲಿ ಒರೆಸ್ಕೊಂಬಿಟ್ಟು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಬನ್ನಿ ಪೂಜೆಗೆ ಹೋಗ್ಬೇಕಲ್ಲ, ಮನೆಯಲ್ಲಿ ಹಾಗೆ ಒಂದು ಎರಡು ದೀಪ ಹಚ್ಬಿಟ್ಟು ಊದಿನ ಕಡ್ಡಿ ಹಚ್ಚೋಗೋಣ ಅಂತ ದೀಪ ಹಚ್ತಾ ಇದ್ದೀನಿ. ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಜಗಲಿ ಮೇಲೆ ಲಕ್ಷ್ಮಿ ಕೂರಿಸಿರೋದು. ಹಾಗೆ ಚಂಬಿಡ್ತಾ ಇದ್ವಿ, ಅದಕ್ಕೆ ಸೀರೆ ಟೈಪ್ ಉಡಿಸಿ ರೆಡಿ ಮಾಡಿ ಈ ಸಲ ಫಸ್ಟ್ ಸಲ ನಾನು ರೆಡಿ ಮಾಡಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಅಷ್ಟೇನು ಚೆನ್ನಾಗಿ ರೆಡಿ ಮಾಡೋಕ್ಕೆ ಬರೋಲ್ಲ, ಬಂದಷ್ಟು ರೆಡಿ ಮಾಡಿದ್ದೀನಿ. ಇವಾಗ ಕಂಕಣ, ಅದಕ್ಕೆ ಕಂಕಣ ಕಟ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಹೇಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಕಂಕಣ ಕಟ್ಟಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗ ಕೂಡ ನನ್ನ ಜೊತೆಗೆ ಎದ್ಬಿಟ್ಟಿದ್ದಾನೆ ಇವತ್ತು. ಅವನಿಗೆ ಹುಷಾರಿರಲಿಲ್ಲ. ನೈಟು 1 ಗಂಟೆ ಏನೋ ಆಗಿತ್ತು. ಆವಾಗ ತುಂಬಾ ಜ್ವರ ಬಂದುಬಿಟ್ಟಿತ್ತು. ಆವಾಗ ಎದ್ದವನು ಇನ್ನೂ ಆದರೂ ಮಲ್ಕೊಂಡಿಲ್ಲ. ಹಾಗೆ ಇದರಲ್ಲಿ ವಿಡಿಯೋ ಒಂದು ಹಿಂದಕ್ಕೂ ಮುಂದಕ್ಕೂ ಆಗಿಬಿಟ್ಟೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ಒಂದೆರಡು ಊದಿನ ಕಡ್ಡಿ ಹಚ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ಬಂದಮೇಲೆ ಪೂರ್ತಿ ಪೂಜೆ ಮಾಡ್ತೀನಿ. ಈ ರೀತಿ ಮಾಡ್ತೀನಿ. ಯಾಕಪ್ಪ ಅಂದರೆ ಬನ್ನಿ ಗಿಡಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿ ದೀಪ ಹಾಕ್ಬಿಟ್ಟು ಊದಿನ ಕಡ್ಡಿ ಹಚ್ಬಿಟ್ಟು ಹೋಗೋದು ನಮ್ಮ ರೂಢಿ. ಹಾಗಾಗಿ ಹಚ್ತಾ ಇದ್ದೀನಿ. ಗುಂಡ ಮಕ್ಕ ಹೋಗಪ್ಪಚ್ಚಿ, ನಿದ್ದೆ ಬಂದಿಲ್ಲ ನಿನಗೆ? ಹ್ಞೂ, ಉದ್ದ ಕೊಡ್ತಾನೆ. ನಿದ್ದೆ ಬಂದಿಲ್ಲ ನಿನಗೆ? ಹಾಂ ಗುಂಡು, ನಿದ್ದೆ ಬಂದಿಲ್ಲ? ಮಕ್ಕಳಿ ಹೊಡ್ತ ನೋಡ, ನೀನು ಹೊಡ್ತಲ್ಲ, ಅದಕ್ಕೆ ಮಾಡ್ತೀಯ ನೀನು? ಹಾಂ, ಕಟ್ ಮಾಡೋಣ. ಹ್ಞೂ.
ಮಾಡಿ ಅಂತ.
ಕೈ ಮುಗಿ ಚಚ್ಚಿ. ಓ. ಓ. ಹ್ಞೂ. ಅಷ್ಟು ಬಂದ.
ಇದು ಹಾಯ್ ಗುಂಡ, ಹಾಯ್ ಮಾಡು. ಮಮ್ಮಿ ಎಲ್ಲಿದಾಳ? ಮಮ್ಮಿ ಎಲ್ಲಿದಾಳ? ಮಮ್ಮಿ, ಮಮ್ಮಿ ಅಯ್ಯೋ, ಜಾಕೆಟಿಗೆ ಆಡ್ತಾವ. ಏಯ್
ಹಾಗೆ ಬೆಳಗ್ಗೆನೇ ಎದ್ದು ಒಲೆ ಬಳಿದ್ಬಿಟ್ಟು ರಂಗೋಲಿ ಹಾಕಿ, ಆಮೇಲೆ ಗ್ಯಾಸ್ ಕಟ್ಟೆನೆಲ್ಲ ಒರೆಸ್ಕೊಂಡ್ಬಿಟ್ಟು ಗ್ಯಾಸ್ಗೆಲ್ಲ ಇದನ್ನು ಕುಂಕುಮ ಬಂಡ್ರ ಅದನ್ನೆಲ್ಲ ಇಟ್ಬಿಟ್ಟು, ಇವಾಗ ಹೊರಗಡೆ ನೋಡಿ ಈ ಥರ ರಂಗೋಲಿ ಹಾಕಿದ್ದೀನಿ. ಆಮೇಲೆ ಹೊಸಲು ಕೊರಡಿಗೆ ಈ ಥರ ಹಾಕಿದ್ದೀನಿ. ಆಮೇಲೆ ಪೂಜೆ ನೋಡಿ ಈ ಥರ ದೀಪ ಹಚ್ಚಿ ಬಿಟ್ಟಿದ್ದೀನಿ, ಇಟ್ಟಿದ್ದೀನಿ. ನಮ್ಮ ಮನೇಲಿ ನೋಡಿ ಲಕ್ಷ್ಮಿ ಈ ಥರ ಇದೆ. ಹೇಗಿದೆ ಲಕ್ಷ್ಮಿ ಪೂಜೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಿರೋದು ದಸರಾಗೆ. ವರಮಹಾಲಕ್ಷ್ಮಿ ಪೂಜೆ ಕೂಡ ಮಾಡಿದ್ದೀನಿ, ಆಮೇಲೆ ಇದು ಕೂಡ ಮಾಡಿದ್ದೀನಿ. ಇದು ನಮ್ಮ ಮನೆ ದೇವರು ಆಂಜನೇಯ. ಹಾಗೆ ಇವಾಗ ನಮ್ಮ ತಂಗಿ ಮತ್ತು ನಾನು ಒಂದು ಕ್ಲಿಪ್ಪಿಂಗ್ನ ತಗೊಂಡ್ವಿ. ಇವಾಗ ಬನ್ನಿ ಪೂಜೆಗೆ ಹೊರಡ್ತಾ ಇದ್ದೀವಿ, ಬನ್ನಿ ಹೊರಡೋಣ.
ಹಾಗೆ ಅಲ್ಲೇ ಉಡಿ ತುಂಬ್ಕೊಳಕ್ಕಂದ್ಬಿಟ್ಟು ಉಡಿ ತುಂಬ್ತಾಯಿದ್ರು. ಅಲ್ಲಿ ಕಂಕಣ ಕಟ್ಟಿಸ್ಕೊಳ್ತಾ ಇದ್ದೆ. ನಮ್ಮ ತಂಗಿ ಅದನ್ನು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾಳೆ. ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಹೋಗಿದ್ವಿ ಬನ್ನಿ ಪೂಜೆ ಅಂದ್ಬಿಟ್ಟು. ಅವಳು ಕೂಡ ತುಂಬಿಸ್ಕೊಂಡು ನಾನು ತುಂಬಿಸ್ಕೊಂಡು ಹಾಗೆ ಒಂದು ವಿಡಿಯೋನ ತಗೊಂಡೆ ಅವಳ ಜೊತೆನೂ. ತುಂಬ ದಿವಸನೇ ಆಯಿತು ನಾವಿಬ್ಬರು ಹಿಂಗೆ ಜೊತೆ ಕೂತ್ಕೊಂಡು ಜೊತೆ ಮಾತಾಡಿ. ಯಾವಾಗಪ್ಪ ಅಂದರೆ ನನ್ನ ಮದುವೆಗಿಂತ ಮುಂಚೆ ಈ ಥರ ಇದ್ವಿ. ಇವಾಗ ಮತ್ತೆ ಆ ಕಾಲ ಕೂಡಿ ಬಂದಿದೆ. ತುಂಬ ಖುಷಿ ಆಯಿತು ನಾನು ಇವ್ರ ಜೊತೆ ಕಳೆದಂಥ ಕ್ಷಣಗಳು. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತೀನಿ ಫ್ರೆಂಡ್ಸ್.
ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಿ. ಪೂಜೆ ಮುಗಿಸ್ಕೊಂಬಂದು ಒಲೆ ಹಚ್ಕೊಂಬಿಟ್ಟು ಟೀ ಮಾಡ್ಕೊಂಡು ಟೀ ಕುಡಿತಾ ಇದ್ದೀವಿ ಇವಾಗ. ಬನ್ನಿ, ನೀವು ಕೂಡ ಟೀ ಕುಡೀರಿ. ಹಾಗೆ ಮನೇಲಿ ದೀಪ ಹಾಕ್ಬಿಟ್ಟು ಎರಡು ಊದಿನ ಕಡ್ಡಿ ಹಚ್ಬಿಟ್ಟು ಹೋಗಿದ್ದೆ. ಇವಾಗ ಕಾಯಿ ಹೊಡೆದ್ಬಿಟ್ಟು ಹಣ್ಣು ಹಿಡಿಬೇಕು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
ಹಾಗೆ ಇಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬಬೇಕಲ್ಲ, ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಅಲ್ಲಿ ಪೂಜೆ ಹತ್ರ ಉಡಿ ಏನು ತುಂಬಲಿಲ್ಲ, ಇಲ್ಲೇ ಮನೆ ಹತ್ರ ಉಡಿ ತುಂಬಿದ್ರಾಯ್ತು ಅಂದ್ಬಿಟ್ಟು ಉಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮ ತಂಗಿ ಕಂಕಣ ಇದನ್ನು ಎಲೆ ಸುತ್ತ ಕೊಡ್ತಾಯಿದ್ಲು, ನಾನು ಹೂವು ಹಾಕ್ಬಿಟ್ಟು ಕಟ್ತಾಯಿದ್ದೆ. ನಮ್ಮ ತಂಗಿ ತುಂಬಾ ಎಲ್ಪ್ ಮಾಡಿದ್ಲು, ಅವಳಿಗೂ ಕೂಡ thanks ಹೇಳ್ತೀನಿ. ಯಾಕಪ್ಪ ಅಂದರೆ ನನ್ನ ಜೊತೆನೇ ಎದ್ದು ಎಲ್ಲಕ್ಕೂ ಹೆಲ್ಪ್ ಮಾಡ್ತಾಯಿದ್ಲು. ಇವಾಗ ಕಂಕಣ ಕಟ್ಕೊಳ್ತಾ ಇದ್ದೀನಿ. 5 ಜನ ಮುತ್ತೈದೆಯರಿಗೆ ಉಡಿ ತುಂಬೋಣ ಅಂದ್ಬಿಟ್ಟು.
ಈ ರೀತಿ ಉಡಿ ತುಂಬೋಕ್ಕೋಸ್ಕರ ಅಣಿ ಮಾಡಿದ್ದೀನಿ ಗೈಸ್. ನೋಡಿ, 5 ಉಡಿ ರೆಡಿ ಮಾಡಿದ್ದೀನಿ. ಇನ್ನು 5 ಮಂದಿ ಮುತ್ತೈದೆಯರನ್ನ ಕರೆದ್ಬಿಟ್ಟು ಉಡಿ ತುಂಬಬೇಕು. ಇದು ನಮ್ಮ ಚಿಂಟು ನೋಡಿ, ಇವನು ಕೂಡ ಎದ್ದು ಬಿಟ್ಟವನೇ. ಹಾಯ್.
ಹಾಗೆ ಇವಾಗ ಮನೇಲೆಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಪೂಜೆಗೆ ಹೋಗ್ಬೇಕಾದ್ರೆ ಬರೀ ಒಂದು ದೀಪ ಹಾಕ್ಬಿಟ್ಟು ಎರಡು ಊದಿನ ಕಡೆ ಹಚ್ಚೋಗಿದ್ದೆ. ಪೂರ್ತಿ ಏನು ಪೂಜೆ ಮಾಡಲಿರಲಿಲ್ಲ ಅಂದ್ಬಿಟ್ಟು ಇವಾಗ ಪೂರ್ತಿ ಪೂಜೆ ಮಾಡ್ತಾ ಇದ್ದೀನಿ. ಅದು ಏನೋ ಗೊತ್ತಿಲ್ಲ, ಈ ಥರ ಪೂಜೆ ಮಾಡಿದರೆ ಒಂಥರ ಮೈಂಡ್ಗೆ ರಿಫ್ರೆಶ್ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ನನಗೆ ಈ ಥರ ಪೂಜೆ ಮಾಡೋಕ್ಕೆ. ಗಂಟೆ ಸೌಂಡು ಜಾಸ್ತಿ ಇತ್ತು ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆಲ್ಲ ಪೂಜೆ ಮಾಡಿದಾದಮೇಲೆ ಮುಂದ್ಗಡೆ ಹೋಗಿ ತುಳಸಿ ಗಿಡಕ್ಕೂ ಪೂಜೆ ಮಾಡಿದೆ. ಹಾಗೆ ನಮ್ಮ ಮನೆಯವರು ಗಾಡಿ ಕೂಡ ಪೂಜೆ ಮಾಡು ಅಂತ ಹೇಳ್ತಾ ಇದ್ದರು. ನಿನ್ನೆ ಮಾಡಿಲ್ವಾ ಗಾಡಿ ಪೂಜೆ ಅಂತ ಹೇಳ್ತಾ ಇದ್ದೆ.
ಅಂಗಡಿ.
ಹಾಗೆ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬೋಣ ಅಂದ್ಬಿಟ್ಟು ಇವಾಗ ಅಲ್ವಾಗ್ಲಿಂದ ಬಂದಿದ್ದಾರೆ. ಇಲ್ಲಿ ಸೊಪ್ಪು ಮಾರೋಕ್ಕೋಸ್ಕರ ಬರ್ತಾರೆ ನಮ್ಮ ಮನೆ ಹತ್ರ. ಅವ್ರಿಗೂ ಕೂಡ ಉಡಿ ತುಂಬೋಣ ಅಂದ್ಬಿಟ್ಟು ಉಡಿ ತುಂಬ್ತಾ ಇದ್ದೀನಿ. ಅವರು ಒಳ್ಳೆಯದಾಗಲಿ ಅಮ್ಮ ಅಂದ್ಬಿಟ್ಟು ಆಶೀರ್ವಾದ ಮಾಡಿದರು. ಎಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿದರೆ ಸಾಕಲ್ವ. ಇವರು ನಮ್ಮ ಅಕ್ಕ, ನಮ್ಮ ಮಾಮನ ಹೆಂಡ್ತಿ, ಅವ್ರಿಗೂ ಕೂಡ ಉಡಿ ತುಂಬಿದೆ. ಇವಾಗ ಬಂದ್ರಲ್ಲ ಅವರು ಕೂಡ ನಮ್ಮ ಮಾಮನ ಹೆಂಡ್ತಿ, ಅವ್ರಿಗೂ ಉಡಿ ತುಂಬಿದೆ. ಆ ತಾಯಿ ನನಗೆ ಎಷ್ಟು ಕೊಟ್ಟಿದ್ದಾಳೋ ಅಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನನಗೆ ಬಳೆ ಕೊಟ್ಟು ಆಮೇಲೆ ಜಗ್ಟಿನ ಪೀಸ್ ಕೊಡುವಷ್ಟು ಇನ್ನೂ ಅಷ್ಟೊಂದು ಕೊಟ್ಟಿಲ್ಲ. ಆ ತಾಯಿ ಮುಂದಿನ ದಿನಕ್ಕೆ ಅಷ್ಟೊಂದು ಕೊಟ್ಟರೆ ಅದನ್ನು ಕೂಡ ಮಾಡೋಣ ಅಂತ ಅಂದ್ಕೊತೀನಿ. ಇವರು ನಮ್ಮ ಚಿಕ್ಕಮ್ಮ, ಅವರಿಗೂ ಕೂಡ ಉಡಿ ತುಂಬ್ತಾ ಇದ್ದೀನಿ. ಹಾಗೆ ನಾಲ್ಕು ಜನ ಆದರೆ ಇನ್ನೊಬ್ರದ್ದು ವಿಡಿಯೋ ಹಾಕೋಣ ಅಂದೆ, ಅವರು ಸ್ವಲ್ಪ ನಾಚಿಕೆ ಸ್ವಭಾವದವರು, ಹಂಗಾಗಿ ಅವ್ರನ್ನೂ ವಿಡಿಯೋ ಮಾಡ್ಕೊಂಡಿದ್ದೆ, ಆದರೆ ಹಾಕಲಿಲ್ಲ. ಹಾಗೆ ನಮ್ಮ ತಂಗಿ ಬೆಕ್ಕನ್ನ ಹಿಡ್ಕೊಂಬಿಟ್ಟು ಅದಕ್ಕೆ ಅದು ಹೆಂಗೆ ಮಾಡ್ತೈತೋ ಅವಳು ಹಂಗೆ ಮಾಡ್ತಾಯಿದ್ಲು. ಆಮೇಲೆ ಇಲ್ಲಿ ನಮ್ಮಮ್ಮ ದೋಸೆ ಮಾಡೋಕ್ಕೋಸ್ಕರ ದೋಸೆ ಹಿಟ್ಟು ಹಾಕಿದ್ವಿ. ಹಂಗಾಗಿ ಆಲೂಗಡ್ಡೆ ಉಳ್ಳಾಗಡ್ಡೆ ಪಲ್ಯ ಮಾಡ್ತಾಯಿದ್ರು, ಆಲೂಗಡ್ಡೆ ಇಲ್ಲ ಅಂದ್ಬಿಟ್ಟು. ಅದಾದಮೇಲೆ ನಾನು ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಹೊಟ್ಟೆ ಹಸಿವಾಗಿದೆ ಅಂತ ಹೇಳ್ತಾಯಿದ್ರು, ಅವ್ರಿಗೋಸ್ಕರ ದೋಸೆ ಮಾಡಿ ಕೊಡ್ತಾಯಿದ್ದೀನಿ. ನೋಡಿ, ಹಾಗೆ ದೋಸೆ ಮಾಡಿಕೊಡ್ತಾ ಹಾಗೆ ನಂದು ವಿಡಿಯೋ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಇವಾಗ ನಮ್ಮ ಮನೆಯವ್ರಿಗೆ ಕೊಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ದೋಸೆ ಹಾಕಿದ್ದೀನಿ. ಇವಾಗ ಅವ್ರಿಗೋಗಿ ಕೊಡಬೇಕು, ನೋಡಿ ಕೊಡ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ. ಇವಾಗ ದೋಸೆ ಅವರು ತಿಂತಾಯಿದ್ದಾರೆ. ಆಮೇಲೆ ಚಟ್ನಿ ಅಷ್ಟೇ ಹಾಕ್ಕೊಟ್ಟೀನಿ, ಅದಕ್ಕೂ ಹೇಳ್ಬೇಡಿ.
ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ನನ್ನ ವಿಡಿಯೋನ ನೋಡ್ತಾ ಇರಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಪದೇ ಪದೇ ಇದನ್ನೇ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರ್ಗು ಹೇಳ್ತಾ ಇದ್ದೀನಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends, ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್. ಎಲ್ಲರಿಗೂ ಹ್ಯಾಪಿ ದಸರಾ. ದಸರಾ ಹಬ್ಬ ಆಗಿ ತಿರುಗಿ ದಿವಸ ಬಂದಿರೋದು ಇದು video. Thank you friends, bye.